ಇದು ಮಾಗಡಿಲಿ ಇರುವಂತ ದೇವಸ್ಥಾನ ಇದು. ಇದು ಸುಮಾರು ಈಗ ಒಂದು 2 ವರ್ಷದ ಹಿಂದೆ ಇದನ್ನ ಕಟ್ಟಿರೋದು. ಚೆನ್ನಾಗಿದೆ. ನಾನು ಒಂದೇ ಸಲ ಬಂದಿರೋದು, ಮತ್ತೆ ಇವತ್ತು ಬರ್ತಿದ್ದೀನಿ. ನೋಡೋಣ ಹೆಂಗೈತೆ ಅಂತ ಒಳಗಡೆ ಹೋಗಿ. ಅಂದ್ರೆ ನಾವು ಬಂದಾಗ ಕಟ್ತಾ ಇದ್ರು, ಒಂದು 90% ಕಂಪ್ಲೀಟ್ ಆಗಿತ್ತು, ಇನ್ನು 10% ಇತ್ತು. ಪೂರ್ತಿ ಓಪನ್ ಆದ್ಮೇಲೆ ಒಂದ್ಸಲನೂ ಬಂದಿಲ್ಲ ಇದು ದೇವಸ್ಥಾನಕ್ಕೆ. ನೋಡೋಣ. ದೇವಸ್ಥಾನ ಮಾತ್ರ ಸಕ್ಕದಾಗೈತೆ. ಓಪನ್ ಅಲ್ಲೇನೆ, ಅಂದ್ರೆ ಎಂಟ್ರೆನ್ಸ್ ಅಲ್ಲೇನೆ ಇದು ಗರುಡ ಮತ್ತೆ ಆಂಜನೇಯ ಎರಡು ಸ್ಟ್ಯಾಚುಗಳಿದೆ. ಫುಲ್ ಹಿಂಗ್ ತಿರುಗಿದ್ರೆ ಇಲ್ಲಿ ಒಂದು ಸ್ಟ್ಯಾಚು ಬರುತ್ತೆ ಶ್ರೀನಿವಾಸಂದು. ಮತ್ತೆ ಎದುರುಗಡೆ ಗರುಡ ಕಂಬ, ಮತ್ತೆ ಇಲ್ಲಿ ಗರುಡ ಇದೆ.
ಮಾಮಿ ಅಲ್ಲಪ್ಪ, ಎಲ್ಲರೂ ನೋಡ್ಲಿ ಕಾಣ್ಲಿ ಅಂತ ದೊಡ್ಡಕ್ ಮಾಡಿರೋದು.
ಚೆನ್ನಾಗಿದೆ ಮಾತ್ರ ದೇವಸ್ಥಾನ.
ಮಾಮಿ ನೋಡು, ಅಲ್ಲಿ ಅಲ್ಲಿ ಮಾಮಿ ಹೆಂಗ ಗೋವಿಂದ.
ನೋಡೋರಲ್ವಾ, ಇಲ್ಲಿಂದಾನೇ ದೇವ್ರು ಕಾಣಿಸ್ಬೇಕು. ಬಗ್ಗಿ ಹೋಗುವಂಥದ್ದು. ಇಲ್ಲೇ 7 ದ್ವಾರಗಳು ಮಾಡಿದ್ದಾರೆ ಈ ಥರ. ಚೆನ್ನಾಗೈತೆ ಇದು ದೇವಸ್ಥಾನ.
ಹೋಗ್ಬಿಟ್ ಬಾ. ಬರೀಲ್ಲ. ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ನೋಡ್ಬಿಟ್ಟು ಬಾ, ಏನಾಗಲ್ಲ ಹೋಗು.
ಟೋಟಲ್ 3 ನೋಡ್ದಂಗೆ ಆಯ್ತು ದೇವಸ್ಥಾನ ಇವತ್ತು. ವೈಕುಂಠ ದ್ವಾರ, ಸಾರಿ ವೈಕುಂಠ ದ್ವಾರ 3 ದ್ವಾರನ ದಾಟ್ದಂಗೆ ಆಯ್ತು ಇವತ್ತು. ಖುಷಿ ಆಯ್ತು ಇವತ್ತು.
ನಡಿ.
ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಅಂದರೆ ಊರಿಗೆ ಹೋಗ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಹುಲಿಯೂರು ದುರ್ಗದ ಹತ್ರ ಇರೋ ಅಂತ ಶ್ರೀ ವಿದ್ಯಾಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಏನು ಅಂತ ಗೊತ್ತಿಲ್ಲ, ದೇವಸ್ಥಾನ ಚೆನ್ನಾಗಿದೆ ಅಂತ ಮಾತ್ರ ಗೊತ್ತು. ಅಲ್ಲಿ ಅಂದರೆ ಯಾವ ಟೈಮಲ್ಲಿ ಓಪನ್ನು ಅಂತ ಏನೂ ಗೊತ್ತಿಲ್ಲ. ಸುಮ್ಮನೆ ಹೋಗಿ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಅಂದರೆ ಹೆಣ್ಮಕ್ಳು ಸೀರೆ ಉಟ್ಕೋಬೇಕು ಮತ್ತು ಗಂಡು ಮಕ್ಕಳು ಶರ್ಟು ಮತ್ತು ಪಂಚೆ ಹಾಕ್ಕೊಂಡಿರ್ಬೇಕು ಅಂತ ಅಂದ್ಬಿಟ್ಟು. ಅಂದರೆ ವಸ್ತ್ರ ಸಂಹಿತೆನ ಜಾರಿಲಿದೆ ಅದು ದೇವಸ್ಥಾನ. ಹಂಗಾಗಿ ನಮಗೆ ಗೊತ್ತಿರಲಿಲ್ಲ. ಹಂಗಾಗಿ ನಾನು ಅಂದರೆ ಒಳಗಡೆ ನಾವೇನಾದರೂ ಟೀ ಶರ್ಟು ಪ್ಯಾಂಟು ಆ ಥರದವೇನಾದರೂ ಹಾಕೊಂಡೋಯ್ತು ಅಂತಂದರೆ ಒಳಗಡೆಗೆ ಅಲೋ ಇಲ್ಲ, ದೇವಸ್ಥಾನದ ಗರ್ಭಗುಡಿ ಒಳಗಡೆ ಅಲೋ ಇಲ್ಲ. ನಾವು ಹೊರಗಡೆ ಮಾತ್ರ ಓಡಾಡ್ಬೋದು, ನೋಡ್ಕೊಂಡು ಬರ್ಬೋದು. ಅದು ಗೊತ್ತಿಲ್ಲದೆ ಇರೋ ಕಾರಣ ನಾನು ದೇವಸ್ಥಾನದ್ದು ಅಂದರೆ ಗರ್ಭಗುಡಿ ಒಳಗಡೆ ಹೋಗಲಿಲ್ಲ. ಪಂಚೆನೂ ಹಾಕೊಂಡು ಹೋಗಿರಲಿಲ್ಲ, ಸೀರೆನೂ ಉಟ್ಕೊಂಡೋಗಿರಲಿಲ್ಲ. ಹಂಗಾಗಿ ಅಲ್ಲೇ ಮೆನ್ಷನ್ ಮಾಡೋರೆ. ನಾನು ಅದು ಈಚೆ ಬೋರ್ಡ್ ನೋಡಿದ ತಕ್ಷಣ ಅಂದ್ಕೊಂಡೆ ಅಲೋ ಇಲ್ವೇನೋ ಅಂತ, ಆದರೆ ಒಳಗಡೆ ಅಲೋ ಇಲ್ಲ ಅಷ್ಟೇ. ಮಾಮೂಲಿ ಸುತ್ತ ಹೋಗಿ ನೋಡ್ಕೊಂಡು ಬರ್ಬೋದು. ಮತ್ತು ಹಸು ಕರುಗಳು ಎಲ್ಲ ಸಾಕಿದಾರಂತೆ, ಅದು ಯಾವುದೂ ಇರಲಿಲ್ಲ ನಾವು ಹೋದಾಗ. ಮತ್ತು ಮಧ್ಯಾಹ್ನ ಟೈಮಲ್ಲಿ ಪ್ರಸಾದ ವಿನಿಯೋಗನೂ ಇರುತ್ತಂತೆ, ಅದು ಗೊತ್ತಿಲ್ಲ ನನಗೆ. ಆದರೆ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಇದು ಎಲ್ಲಿದೆ ಅಂತಂದರೆ ಹುಲಿಯೂರು ದುರ್ಗದ ಹತ್ರ ಇದು ಬರುತ್ತೆ, ಅಂಗ್ರಳ್ಳಿ ಅನ್ನೋ ಊರಲ್ಲಿದೆ ಶ್ರೀ ವಿದ್ಯಾಚೌಡೇಶ್ವರಿ ದೇವಸ್ಥಾನ. ನಿಮ್ಮ ಮ್ಯಾಪಲ್ಲಿ ಯಾವುದೇ ನಿಮ್ಮ ಮ್ಯಾಪ್ ಹಾಕೊಂಡು ಬಂತಂದ್ರೂ ಬರ್ಬೋದು. ಬೆಂಗಳೂರಿಂದ ಬರೋರಾಗಿದ್ದರೆ ನೀವು ಮಾಗಡಿ ರೂಟಿಂದ ಬರ್ಬೋದು. ಇಲ್ಲ ಅಂತ ಅಂದರೆ ಮೈಸೂರು ಆ ರೂಟಿಂದ ಬರೋ ಹಾಗಿದ್ರೆ ಹುಲಿಯೂರು ದುರ್ಗ ರೂಟು, ಕೆಸ್ತೂರು ಹುಲಿಯೂರು ದುರ್ಗ ರೂಟಲ್ಲಿ ಬರ್ಬೋದು. ಚೆನ್ನಾಗಿದೆ ದೇವಸ್ಥಾನ ದೊಡ್ಡದಾಗಿ. ಮತ್ತು ಇಲ್ಲಿ ಬಸವಪ್ಪನೂ ಇದೆ, ಅಂಗ್ರಳ್ಳಿ ಬಸವಪ್ಪ ಅಂತಲೂ ಕರೀತಾರೆ, ಅದು ಇದೆ. ಮತ್ತು ಎಲ್ಲಿ ಎಷ್ಟೊಂದು ಜನ ಕೂತಿದ್ರು, ಅಂದರೆ ಅಲ್ಲಿ ಬಸಪ್ಪನ ಹತ್ರ ಇದು ಪೂಜೆಗೆ ಅಂತ ಅಂದ್ಬಿಟ್ಟು, ಅದೆಲ್ಲ ನಮಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗಿರೋದ್ರಿಂದ ದೇವಸ್ಥಾನ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ. ಒಂದಿನ ಪೂರ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಗರ್ಭಗುಡಿನ ಝೂಮ್ ಹಾಕಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ ನೋಡಿ. ಬರ್ದವ್ರು ನೋಡಲ್ಲಿ, ಅಲೋ ಇಲ್ಲ ಒಳಗಡೆ ನನ್ನ ಪ್ರಕಾರ. ಬರ್ದಿದ್ದು ಗೊತ್ತಿದ್ದು ಬರೋದು ಬಂದು ಈ ಥರ ಬಂದಿದ್ದೀವಿ. ಅಯ್ಯೋ ಛೇ.
ಇನ್ನೊಮ್ಮೆ ಸೀರೆ ಉಟ್ಕೊಬೇಕಲ್ಲ.
ಸೀರೆ ಹಾಕ ಬರ್ತಿರ್ಲಿಲ್ಲ, ಡ್ರೆಸ್ ಹಾಕ ಬರುವೆ. ಡ್ರೆಸ್ ಹಾಕ ಬರ್ಬೋದು. ಹಾಂ,
ಜೀನ್ಸ್.
ಜೀನ್ಸ್ ಏನಲ್ಲ, ಆದರೂ ಅದೇನೋ ಗೊತ್ತಿಲ್ಲಪ್ಪ ಏನಕ್ಕೆ ಹಂಗೆ ಮಾಡೋರು. ಇಲ್ಲಿ ತಿರುಪತಿಲಿ ಕೇಳಿದ್ದೆ ವಸ್ತ್ರ ಸಂಹಿತೆ ಜಾರಿ ಅಂತ, ಆದರೆ ಇಲ್ಲೂ ಈ ಥರ ಐತೆ ಅಂತ ಇದೇ ಫಸ್ಟ್ ಟೈಮ್ ನೋಡಿದ್ದು. ಅರೆ ದೇವಸ್ಥಾನ ಮಾತ್ರ ಸಕ್ಕದಾಗೈತೆ, ಒಳಗಡೆ ಎಲ್ಲ ತುಂಬ ಚೆನ್ನಾಗೈತೆ. ಒಳಗಡೆ ಹೋಗಿದ್ರೆ ಗೊತ್ತಾಯ್ತಿತ್ತು ಹೆಂಗೈತೆ ಅಂತ. ಫುಲ್ಲು ಈ ಥರ.
ಅದು ಗೋವುಗಳು.
ಇವಾಗ ಕಾಣಿಸ್ತಿದೆಯಲ್ಲ, ಇದೇ ಗರ್ಭಗುಡಿ. ಇದು ಈ ಗರ್ಭಗುಡಿ ಒಳಗಡೆನೆ ನಾವು ಹೋಗಲಿಲ್ಲ. ಅಂದರೆ ಅಲ್ಲಿ ಯಾರೂ ಏನೂ ಹೇಳಲಿಲ್ಲ ಹೋಗ್ಬಾರ್ದು ಅಂತೇನು. ಆದರೂ ಸುಮ್ಮನೆ ಏನಕ್ಕೆ ಬೇಕು ನಾವು ಗೊತ್ತಿಲ್ಲದೇ ಹೋಗೋದು, ಅಂದರೆ ಗೊತ್ತಿದ್ದು ಗೊತ್ತಿದ್ದು ಒಳಗಡೆ ಹೋಗೋದು ತಪ್ಪು. ಇಲ್ಲ ನೀವು ಬರ್ದಿದ್ರು ನೀವು ಯಾಕೆ ನೋಡ್ಕೊಂಡು ಬಂದ್ರಿ ಅಂತ ಕೇಳ್ತಾರೆ. ಹಂಗಾಗಿ ನಾವು ಹೋಗಲಿಲ್ಲ ಅಷ್ಟೇ. ಇಲ್ಲೇ ಕೂತ್ಕೊಂಡು ದೇವ್ರು ನೋಡಿದ್ವಿ, ಅಲ್ಲೇ ಕಾಣಿಸ್ತು. Hi guys, welcome back to my channel my little world Lavu. ನಾನು ಲಾವಣ್ಯ. ಇವತ್ತು ಸಂಕ್ರಾಂತಿ ಹಬ್ಬ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೂ ಪ್ಲ್ಯಾನ್ ಇಲ್ಲ, ಮಾಮೂಲಿ ಹಬ್ಬ ಮಾಡೋದಷ್ಟೇ. ಸದ್ಯಕ್ಕೆ ಮನೇಲಿ ಒಬ್ಬಳೇ ಇದ್ದೀನಿ, ಮತ್ತು ನಮ್ಮ ಪಾಪು ಇದ್ದಾರೆ, ಪಾಪು ಇದ್ದಾನೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ. ಆದರೆ ಹಬ್ಬನ ನಾವು ಸ್ಟಾರ್ಟ್ ಮಾಡೋದು ಫಸ್ಟು ರಂಗೋಲಿ ಹಾಕೋದ್ರಿಂದ. ರಂಗೋಲಿ ಹೆಂಗೆ ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಆಮೇಲೆ ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ, ತಿಂಡಿ ಮಾಡಿ. ಏನು ಮಾಡೋದು ತಿಂಡಿ ಅಂತ ಅಂದರೆ ಮಾಮೂಲಿ ಸಿಹಿ ಪೊಂಗಲ್, ಖಾರ ಪೊಂಗಲ್. ಈ ಸಂಕ್ರಾಂತಿ ಟೈಮಲ್ಲಿ ಜಾಸ್ತಿ ಮಾಡೋದೇ ಪೊಂಗಲ್, ಇಲ್ಲ ಅಂತ ಅಂದರೆ ಕಿಚಡಿ ಅನ್ನ ಅಂತ ಮಾಡ್ತಾರೆ ನಮ್ಮ ಸೈಡು, ಅದನ್ನೇ ಜಾಸ್ತಿ ತಿನ್ನೋದು. ಆಮೇಲೆ ಗೆಣಸು, ಕಡಲೆಕಾಯಿ, ಕಬ್ಬು ಈ ಥರದವೆಲ್ಲನೂ ಮಾಡ್ತಾರೆ. ಚೆನ್ನಾಗಿರುತ್ತೆ ಒಂಥರ ಇದು ಹಬ್ಬ. ಆದರೆ ಸಂಜೆ ಮೇಲೆ ಚೆನ್ನಾಗಿರುತ್ತೆ, ಬೆಳಗ್ಗೆ ಮಾಮೂಲಿ ಪೂಜೆ ತಿಂಡಿ ಅಷ್ಟೇ. ಟನ್ ಇದೆ ನನ್ನ ರಂಗೋಲಿ. ಅಂದರೆ ಎಲ್ಲರೂ ಮಡಿಕೆ ಈ ಥರದ್ದು ಕಬ್ಬು, ಸೂರ್ಯ ಉದಯ ಆಗೋದೆಲ್ಲ ಬಿಡ್ತಾರೆ. ನಾವು ಒಂಥರ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಬಿಟ್ಟಿದ್ದೀನಿ. ಎಲ್ಲರೂ ಅದೇ ಬಿಟ್ಟಿರ್ತಾರೆ, ನಾವು ಸ್ವಲ್ಪ ಡಿಫ್ರೆಂಟಾಗಿರೋಣ ಅಂತ ಅಂದ್ಬಿಟ್ಟು. ಹೇಗಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನ್ನ ರಂಗೋಲಿ ಹೇಗಿದೆ ಅಂತ. ಹ್ಞೂ, ನಿಂಗೂ ಏನು ಬೇಕು?
ನೀನು ಹೇಳ್ತಿಲ್ವಲ್ಲ.
ಊಟ ಬೇಕಾ? ಊಟ ಬೇಕಾ?
ಊಟ ಬೇಡ.
ಊಟ ತಿಂದ ಎದುಳು ಮ್ಯಾಟಸ್ತಾರೆ ರಾಜಾತಿಥ್ಯ.
ಎದಳು ಮ್ಯಾಟ್ ಕೊಡ್ತಾರೆ.
ಹ್ಞೂ, ಕೂಚು.
ಕುಚಿ ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟಿದ್ ಇವತ್ತು ಹುಡ್ಗ. ಇನ್ನೊಂದ್ಸಿ ಮುಂದೆ ಕೂತ್ಕೋ.
ಹುಡುಗ ಅಲ್ವಾ, ಅದಕ್ಕೆ. ಮುಂದಕ್ಕೆ ಮುಂದಕ್ಕೆ ಕುತ್ಕೋ, ಸಾನೋಕ ಕೂತೋಳಲ್ಲ ಹಂಗೆ ಕುತ್ಕೋ.
ಮುಂದೆ ಬಾ, ಮುಂದೆ ಬಾ. ನಾನು ದಪ್ಪಕ್ಕೆ ನಾನು ಹಿಂದೆ ಕೂತ್ಕೊಂಡು ಮುಂದಕ್ಕೆ ಕಾಣುತ್ತೆ, ನೀನ್ ಇಲ್ಲಿ ಕೂತ್ಕೋಬೇಕು. ಇಲ್ಲಿ ಬಾ.
ಇನ್ನೊಂಚೂರು ಮುಂದೆ ಬಾ, ಇನ್ನೊಂದ್ ಸ್ವಲ್ಪ,
ಇನ್ನು ಇನ್ನು ಇನ್ನೊಂಚೂರು.
ಇನ್ನ ಮುಂದೆ, ಇನ್ನ ಮುಂದೆ.
ಇನ್ನೊಂದ್ ಸ್ವಲ್ಪ, ಇನ್ನೊಂಚೂರು ಈ ಕಡೆಗೆ, ಈ ಕಡೆಗೆ.
ಹ್ಞೂ ಏನು ಬೇಕೀಗ? ಏನು ಬೇಕೀಗ?
ಇದೊಂದ್ ಚೆನ್ನಾಗ್ ಅನ್ಸತ್ತ ನಿಂಗೆ.
ಮತ್ತೆ ಯಾಕೆ ಕೂತಿದ್ಯಾ?
ಹೇಳ್ಬಲ್ಲ, ಅವನು ಹೇಳ್ಬಿರ್ತಾನಂತೆ ಇವತ್ತು.
ಎಳ್ಬಿರ್ತೀಯಾ?
ಪ್ರಾಣಿ ಅಕ್ಕನ ಜೊತೆ ಹೋಗೋ.
ಹ್ಞೂ, ಬಾ ನನ್ ಜೊತೆ.
ಹೋಗು ಅಕ್ಕನ ಜೊತೆ.
ನನ್ಗೆ ಎರಡು ತಟ್ಟೆ ಇದೆ, ಇಟ್ಕೋ, ನಂಗಿರ್ ಕಷ್ಟ ಆಗುತ್ತೆ.
ಅವನ ಕೈಲಿ ಕೊಟ್ಬಿಡು ತಟ್ಟೆ ಯಾದಿ.
ತಿಡ್ಕತಿ ಅಲ್ಲ.
ಅಲ್ಲಿ ನೋಡೋಂತ
ಏಯ್ ಜಾಡವ.
ಇಟ್ಕೋತೀನಿ ಅನ್ನಿ.
ಏ ಹಿಡ್ಕೊ. ದಿವಿತ್ ಎಲ್ಲಿ ಓಡೋದ ಕರೀರಿ.
ಹ್ಞೂ, ದಿವಿ ಬಾ.
ಅಪ್ಪು, ದಿವಿತ್ ಕರ್ಕೊ ಬಾ.
ಅಪ್ಪು ಗುಡ್.
ಹ್ಞೂ,
ಕೂರು ಹಂಗೆ ಸುಮ್ಮನೆ.
ಅದೇನ್ ಬಗ್ ನೋಡ್ಬಿಡು, ಅಲ್ಲಿ ಫೋಟೋ ನೋಡು.
ಮಾಡಕ್ಕ.
ಅವನೇ ನಗು.
ದಿವಿತ ಗೆಲ್ಲುವ ಮುಡ್ಸಿನಿ ಕಿವಿಗೆ ಮುಡ್ಸಿ. ದಿವಿತ್ ಕಿವಿಗೆ,
ಅವ್ರಿಲ್ಲಂತೆ, ಹೂವ ಎಲ್ಲಿ
ಎಲ್
ದಿವಿತ್ ಕಿವಿಗೆ ಮುಡ್ಸವ.
ಮುಡಿಸ್ತೀರಾ ಅಂದಳು.
ಮುಡ್ಸೋದು?
ದಿವಿತ್ ನಿಂಗೊಂದ್ ಕಿವಿಗೆ. ಸೂಪರ್.
ತೂ ಅಂತ.
ಏ, ಚೆನ್ನಾಗಿತ್ತು. ಚೆನ್ನಾಗ್ ಕಾಣ್ತೀಯ ಬಿಡು, ಚೆನ್ನಾಗ್ ಕಾಣುತ್ತೆ. ಏ ಅಕ್ಕ, ದಿವಿತಿಗೆ ಇಷ್ಟಪ್ಪ ಹಾಕಕ್ಕ ಕುಂಕುಮನ.
ರೆಡಿ ಆಗುತ್ತೆ ಆಯ್ತದ.
ಅಲ್ಲೋಡಲ್ಲಿ ಎಲ್ಲಿ? ಏಯ್, ತಿನ್ನು, ಏನ್
ತಿನ್ನಿ ಎತ್ಕೊಂಡು.
ಆಯ್ತು ಆಯ್ತು, ತಿನ್ಕಂತ ಇರು.
ಪ್ರೆಸ್ ಮಾಡಿ ಇಟ್ಕೊಂಡಿದ್ರೆ ಆಗಿರುತ್ತಲ್ಲ.
ಹೂ ಅಂತಾನಲ್ಲ, ಹೂ ಅಂತಾನೆ.
ಪ್ರೆಸ್ ಮಾಡಿ ಇಟ್ಕೋಬೇಕು.
ಫಿಲ್ಟರ್ ಹಾಕಿದ್ರೇನೆ ಸಖತ್ತಾಗಿರೋದು.
ಅಕ್ಕ, ದಿವಿತಿಗೊಂದು ಹೂವ, ದಿವಿತಿಗೊಂದು, ದಿವಿತಿಗೊಂದು ಎಲ್ಲ ಪಾಪ
ಏ ಅಯ್ಯೋ,
ಮಾಡಿಂಗೆ.
ಕ್ಲಾಪ್ಸ್ ಹಾಕು.
ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಕೂತಿ ಸುಮ್ನೆ ಕುತ್ಕೋ.
ಬೇಗ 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 ಮಾಡು.
ಕೈ ಮುಖ ಕೈ ಮುಖ ಕುತ್ಕೋ.
ಹ್ಮ್.
ಈಗ ನಾವು ಅದನ್ನು <clears throat> ಅಂದರೆ ಅಲ್ಲಿ ಮದ್ದೂರಲ್ಲಿ ನನ್ನ ಗಂಡನ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಬ್ಬ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಅಂದರೆ ನಮ್ಮ ಅಪ್ಪನ ಮನೆಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಕಿಚಾಯ್ಸೋದು ನೋಡೋಣ ಅಂತ ಅಂದ್ಬಿಟ್ಟು, ಅದು ಹಳ್ಳಿ ಅಲ್ವಾ, ಹಂಗಾಗಿ ಹಸುಗಳು ದನಗಳು ಎಲ್ಲ ಜಾಸ್ತಿ ಬಂದಿರುತ್ತೆ. ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಆದರೆ ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ ಫುಲ್ಲು. ರೆಡಿಯಾಗಿ ಹೋಗೋಷ್ಟರಲ್ಲೇ ಟೈಮ್ ಆಗೋಯ್ತು. ಅಂದರೆ ಅವನು ನನ್ನ ತಮ್ಮ ಕಾಲ್ ಮಾಡಿದ್ದ, ಆಗಲೇ ನಾನು ಲೈವಲ್ಲಿದ್ದೀನಿ, ಇನ್ನೇನು 5 ಮಿನಿಟ್ಸಲ್ಲಿ ಹತ್ತಿಸ್ತಾರೆ ಅಂತ ಅಂದ್ಬಿಟ್ಟು ಫಾಸ್ಟಾಗಿ ಹೋಗ್ತಾಯಿದ್ದೀವಿ, ನೋಡೋಣ ಸಿಗುತ್ತೆ ಸಿಗೋಲ್ವಾ ಅಂತ ಅಂದ್ಬಿಟ್ಟು. ಇಲ್ಲಿ ಮಧ್ಯ ಮಧ್ಯ ರೋಡಲ್ಲಿ ಅಂದರೆ ಇಲ್ಲಿಂದ ಒಂದು 2 ಕಿಲೋಮೀಟ್ರು ಊರೊಳಗಡೆ ಕರ್ಕೊಬರೋಕ್ಕಾಗದೇ ಇರೋರು ಹಸುಗಳನ್ನ ಅಲ್ಲಲ್ಲೇ ಬೆಂಕಿ ಹಸಿ ಅವರೇ ಕಿಚಾಯಿಸ್ಕೊತಾ ಇದ್ರು. ಚೆನ್ನಾಗಿತ್ತು, ಇದೊಂಥರ ಡಿಫ್ರೆಂಟ್, ನಾನು ಫಸ್ಟ್ ಟೈಮ್ ನೋಡಿರುವಂಥದ್ದು ಅದು ಆ ಥರ. ಅದಕ್ಕೆ ನಾವು ಮನೆಗೆ ಹೋಗದೆ ಡೈರೆಕ್ಟ್ ಅಲ್ಲಿಗೆ ಹೋಗ್ತಾಯಿದ್ದೀವಿ. ನೋಡಿ ಫುಲ್ಲು ಜನ ಅಂದರೆ ಜನ, ನಾವು ಹೋಗೋದು ಬೈಕ್ ನಿಲ್ಸೋದಕ್ಕೂ ಕರೆಕ್ಟಾಗಿ ಬೆಂಕಿ ಹತ್ತಿಸಿದ್ರು. ಆದರೆ ಮೇಲೋಗಿ ನಿಂತ್ಕೊಂಡು ನೋಡಿದರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಅಂದರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ ಕ್ಲಿಪ್ಪಿಂಗ್ಸ್ನ. ಅಲ್ಲಿ ಹೇಳ್ಬೇಕು ಅಂತಂದರೆ ದನಗಳಿಗಿಂತ ಜಾಸ್ತಿ ಜನಗಳೇ ನಿಂತಿದ್ರಲ್ಲಿ, ಫುಲ್ಲು ರಶ್ಶು, ಇಡೀ ಊರವರೇ ಬಂದ್ಬಿಟ್ಟಿದ್ರು ನೋಡೋಕ್ಕೆ. ಬರ್ತಾರೆ ಬತ್ತ ಬತ್ತ ಬತ್ತ.
ಎಲ್ಲಿ?
ಏ ನುಗ್ಬಿಡ್ತವೆ ಒಂದೊಂದು. ಏ ಬೇಡ ಬೇಡ, ನುಗ್ಬಿಡ್ತವೆ. ಫುಲ್ಲು ಜನ ಸಾಗರ ಈ ಊರಲ್ಲಿ ನಮ್ದು.
ಹೆಗ್ಲ ಮೇಲೆ ನಿಂತ್ಕೊಳ, ಅಲ್ಲೇ ಬೈಬೇಕು ಆಗುತ್ತೆ. ನಾನು ಕೈ ಇಟ್ಕೋತೀನಿ, ಏನು ಇದಕ್ಕೆ?
ಫುಲ್ ಏನೋ ಕಾಣಿಸ್ತಾನೆ ಇಲ್ಲ.
ಇಲ್ಲ, ಸುಮ್ಮನೆ ಅಮ್ಮಂಗೆ.
ನಿಜ ಇಲ್ಲೇ ಇರ್ಬೇಕು ಇವಾಗ.
ಅಮ್ಮಂಗೆ ಪೂಜೆ ಮಾಡ್ಬಿಟ್ಟು ಹೋಗೋದಪ್ಪ. ಅಜ್ಜಮ್ಮಮ್ಮ, ಕಾಯಮ್ಮಮ್ಮ, ಇದಕ್ಕೆ ಹೋಗೋಣ. ಇಲ್ಲಿ ಅಂಬ ಬರು ಬರು ಕೈನ.
ಅಲ್ಲಿ ಚಿಕ್ಕವು ನೋಡ, ಮೇಕೆ ಮೇಕೆ.
ನಮ್ಮ ಕಡೆ ಏನಂತ ಅಂದರೆ, ಹಸುಗಳನ್ನ ಕಿಚ್ಚೋಸ ಕರ್ಕೊಂಡು ಹೋಗ್ಲಿಲ್ಲ ಅಂತ ಅಂದರೆ ಅಲ್ಲಿ ಬೂದಿ ಇರುತ್ತಲ್ಲ, ಆ ಬೂದಿನ ತೊಗೊಬಂದು ಕಾಲಿಗೆಲ್ಲ ಹಾಕಿ, ಮತ್ತು ಎಲ್ಲ ಹಸು ಎಲ್ಲ ತೊಳೆದಿರ್ತಾರಲ್ಲ, ಅದಕ್ಕೆ ಅರ್ಶಿನ ಕುಂಕುಮ ಇಕ್ಕು, ಹೂವು ಮುಡಿಸಿ ಪೂಜೆ ಮಾಡಿ ಆ ಬೂದಿ ತೆಗ್ದಾಕು, ಮತ್ತು ಕಿಚಡಿ ಅನ್ನ ಅಂತ ಕೊಡ್ತಾರೆ ಅಲ್ಲಿ, ಅದನ್ನು ತೊಗೊಬಂದು ತಿನ್ನಿಸ್ತಾರೆ. ಅಂದರೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂತ ಅಂದರೆ. ಅದಕ್ಕೆ ನಮ್ಮನೇಲೂ ಇಷ್ಟೊಂದು ಹಸುಗಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮನೇಲೂ ಇದೇ ಥರ ಮಾಡ್ತಾಯಿದ್ದಾರೆ.
ಅಮ್ಮ ತಗೊಮ್ಮ, ಇದು ತಿನ್ಸಲ್ಲ ದನಿಗೆ ತಿನ್ನುವೆ.
ಒಂಚೂರು ತಿನ್ಸವ.
ತಿಂತಲ್ಲ ಇದು.
ತಿಂದೆ ಬಾ, ಸುರಿ ಒಂಚೂರು.
ಕೆಳಕ್ಕೆ ಬೀಳ್ಸ್ಬಿಡ್ತು.
ಏ, ಅದು ನಿಲ್ಲಿಸ್ತೀನಿ. ಅದು ಇದಕ್ಕೊಂದು ಅದಕ್ಕೊಂದು ಕೊಡು ಬಾಳೆನ.
ಎರಡು ಐತಾ?
ಹ್ಞೂ, ಬಾ.
ನೀವು ಒಂಚೂರು ಬಾಯಿಗೆ ಹಾಕಪ್ಪ. ಉಳ್ದುದೆಲ್ಲ ಕೊಟ್ಬಿಡು, ಅದೇ ತಿನ್ಕತ್ತದ ಕಣ. ಏ ಇಸ್ಬೇಕಾ?
ಹ್ಮ್.
ನೋಡು, ಹಾಕೊಡು.
ಮರಿ, ಏ ಅಲ್ಲಿ ಕಚ್ಚಕ್ಕಾಗಲ್ಲ, ಏ ಕಚ್ಚಕ್ಕಾಗಲ್ಲ, ಇಲ್ಲಿ ನೋಡಿಲಿ. ಕಾಲ್ ಕಲರ್ ಲೈಟ್ ಬದ ಇದೆ ಕಣ್ಣು ನೋಡಲಿ.
ಆ ಕೊಚ್ಚಿಗೂ ಕಲ್ ಕಲರ್ ಹೋಗ್ಬಿಟ್ಟವೆ.
ಅವನು ಕೇಳಿಸ್ಲಿಲ್ಲ, ಕೇಳಿಸ್ಲಿಲ್ಲ, ಹೇಳು ಇನ್ನೊಂದ್ಸತ.
ಓಡನೆ ಸೀಮೆಗ ಒಳಕ್ಕೆ.
ಏ ಕೋಳಿ ಕೌಚಾಕ್ತಾರಲ್ಲ, ಹಂಗ್ ಕೌಚಾಕ್ಬಿಡು.
ತುಂಬು ತುಂಬಾ.
ಅದೇ ಆಚೀರ ತುಂಬು ಆಚೀರ.
ಕುಯ್ಕಂದದೇನ ಸೀಮೆ ಹುಲ್ಲು.
ತುಂಬ.
ತುಂಬು ತುಂಬು ಇಲ್ಲಿ ಶೀಲ ಅಲ್ಲಿ.
ಇಲ್ಲ ಇಲ್ಲ.
ಹಾಕು ಹಾಕು ಹಾಕ್ಬಿಟ್ಟು ಹೋಗು.
ತುಂಬಲ.
ಏಯ್ ಬಿಡ್ಬೇಡ್ದು,
ಹಿಡ್ಕೋ.
ಹಿಡ್ಕೋಬೇಕು ಹಂಗೆ ಹಂಗೆ ಹಿಡ್ಕೋ, ಬಿಡ್ಬೇಡ.
ಹಿಡ್ಕೊ, ಕುಡ್ಸು. ತೀರಾಯ್ತು ಕಣ, ತೀರಾಯ್ತು ಕಣ. ಆಟ ಆಡಲ್ಲ ಹೋಗಿ, ಆಟ ಆಡೋಕ್ ತೀರಾಯ್ತು ಕಣ. ನೋಡಿಲ್ಲ, ಇಲ್ಲ ಕಣ.
ತೀರೋಯ್ತಂತೆ. ಈಗ ನೀ ತುಂಬು. ಹ್ಞೂ, ಹಾಕ್ಬಿಟ್ ಬಾ, ಹಾಕ್ಬಿಟ್ ಬಾ, ಸಾಕು, ಎತ್ತಕ್ಕಾಗಲ್ಲ.
ಚಲ್ತಿ ಅಲ್ಲ, ಇತ್ತಿಗೆ ಹಿಡ್ಕಲ್ಲ, ಇತ್ತಿಗೆ ಎತ್ಕೊಲ್ಲ ಚೀಲ, ಇತ್ತಿಗೆ ಎತ್ಕೋ.
ಬಲ ಬಲ ಆಗಿ ನಿಮ್ಮ ಅಮ್ಮ ಕಿತ್ತೋಲ ಬಲ ನಿಮ್ಮ ಅಮ್ಮನ್ ತೆಗಿ ಅಲ್ಲೋಲ.
ಈ ಕಡೆಗೆ ಹಾಕ್ಬೇಕು, ಈ ಕಡೆಗೆ, ಹಸು ಮುಂದೆ ಕಡೆಗೆ, ಅಲ್ಲಿ ದೂರ ದೂರ ಸುರಿತಲ್ಲ. ಹಸು ಹಸು ಮುಂದೆ.
ಏಯ್ ಏಯ್, ಅಲ್ಲಿ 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 ಹಸು ಮುಂದಕ್ಕೆ ಹಾಕು. ಹ್ಞೂ ಹಾಕು. ಹ್ಞೂ ಅಲ್ಲೇ ಸುರಿ. ಸುರಿದ್ಬಿಟ್ಟ. ಎದ್ರಕತ್ತಿದೆ, ಎದ್ರಕತ್ತಿದೆ. ಸುರಿದ್ಬಿಟ್ಟ. ತುಂಬ ಈಗ.
ಮೇಕೆಗಳು ಹೋಯ್ತವೆ. ಬ್ಯಾಕ್ ಟು ಮಾಗಡಿ ಅಷ್ಟೇ. ಯಾರ್ದೋ ಫೋನ್ ಬಂದದ.
ಹಾ.
ಸೂರ್ಯಣ್ಣ.
ಹಾರಿ ಹೋಗೋ ಪಾರಿವಾಳವೇ ನನ್ನ ಪ್ರೀತಿ ಹೃದಯ ಹುಲ್ಲಿಗೆ ಅಂತ ಸಾಂಗ್ ಹೋಯ್ತಾವನೆ.
ಹಲೋ ಅಜ್ಜು, ಏಳಿಗೆ ಏ
ಹಾ, ನಡೀತೀನೋ ಬೇಗ ಬೇಗ ನೀನ್ ಒಳ್ಳೆ ಒಳ್ಳೆ ಟ್ರೈನ್ಗಿಂತ ಸ್ಪೀಡ್ ನೀನು. ಬೆಳಿಗ್ಗೆ 6 ಗಂಟೆಗೆ ಇದು ಬರ್ತದೆ, ಬೆಂಗಳೂರು ಟು ಮೈಸೂರು ಇದೈತೆ, ಅದು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅದೇ.
ಏನು? ಹಾ.
ಅದು ಬಡಿ ಮಗ 6 ಗಂಟೆಗೇನೋ ಬರ್ತಾನೆ ಇದು ಮದ್ದೂರ್ಗೆ.
ಹಾ.
ಮದ್ದೂರ್ಗೆ 6 ಗಂಟೆಗೆ ಬಂದ್ರೆ ಬೆಂಗಳೂರಿಗೆ ಹೋಗೋಷ್ಟರಲ್ಲಿ 8:30 ಆಯ್ತದೆ, 2.5 ಅವರ್ ಹೋಯ್ತಾನೆ. ಅದು ಹೆಸ್ರಿಗೆ ಮಾತ್ರ super fast express.
Super fast express.
ಹಂಗೆ ನೀವು ಈಗ ಹಂಗೆ ಮಾಡ್ತಾ ಇದೀರಿ.
ಹಾ. ಅಲ್ಲ ಕಣ, ನೀನು 7 ವರ್ಷ ಆಯ್ತು ವಿಡಿಯೋ ಮಾಡಿ.
ಹಾ ಹಾ
ಇನ್ನೂ ವಿಡಿಯೋ ಮಾಡಿ ಯಾವ ತರ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಷ್ಟೇ.
ಆಯ್ತು, ನೀನ್ ಹೇಳ್ಕೊಡಪ್ಪ ಅಷ್ಟೇ.
ಗೊತ್ತಿಲ್ಲ.